ನಮಸ್ಕಾರ ಎಲ್ಲರಿಗೂ, Info with swathi ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಮಹತ್ವದ ಒಂದು ನ್ಯೂಸ್ ಬಂದಿರುವಂತದ್ದು. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಸ್ಪೆಷಲಿ ಇವಾಗ BPL ಇಂದ APLಗೆ ಯಾರ್ದೆಲ್ಲ ಕಾರ್ಡ್ಗಳು ವರ್ಗಾವಣೆ ಆಗಿದೆ ಇಂಥವ್ರಿಗೆ ಮೇಜರ್ ಆಗಿ ಒಂದು ಅಪ್ಡೇಟ್ ಕೂಡ ಬಂದಿರುವಂತದ್ದು. ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಈಗ 95% ಜನರದು, ಅಂದರೆ ಓವರ್ ಆಲ್ ಕರ್ನಾಟಕದಲ್ಲಿ 95% ಜನರದು ಯಾರ್ದೆಲ್ಲ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿತ್ತು, BPL, APL, Antyodaya ಏನೆಲ್ಲ ಒಂದು ಕ್ರೈಟೀರಿಯಾನ ಇಟ್ಕೊಂಡು ಸರ್ಕಾರದವರು ಕ್ಯಾನ್ಸಲೇಷನ್ ಮಾಡಿದ್ರು ಅಂತ ನಿಮಗೆಲ್ರಿಗೂ ವರದಿ ಗೊತ್ತಿದೆ. GST payer, government employee, ಹಾಗೇನೆ ಇಷ್ಟು ಜಾಗ ಎಕರೆ ಇರಬಾರ್ದು ಅಂತ ಹೇಳಿ, ವರ್ಷದ ಆದಾಯ, ಇದನ್ನೆಲ್ಲ ಗಮನಕ್ಕೆ ಇಟ್ಕೊಂಡು ಸರ್ಕಾರದವರು ಇವಾಗ ಬರೋಬ್ಬರಿ 22 ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ರು. ಅದರಲ್ಲಿ ತಪ್ಪಾಗಿ ಒಂದಷ್ಟು ಜನರದು ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿದ್ರು. ಈಗ ಶೇಕಡ ನಿಮಗೆ ಗೊತ್ತಿರೋ ಹಾಗೆ 22 ಲಕ್ಷ ಜನರಲ್ಲಿ ಎಲ್ಲಾರ್ದು ಇವಾಗ BPL card ಹೋಲ್ಡರ್ಸ್ಗಳೇನ ಅಥವಾ ಇದರಲ್ಲಿ BPL ಇಂದ APLಗೆ ವರ್ಗಾವಣೆ ಆಗಿರುವಂತ ಕಾರ್ಡ್ಗಳ ಪಟ್ಟಿ ಎಷ್ಟಿದೆ ಅಂತ ಹೇಳಿ ಜನರಿಗೆ ಕನ್ಫ್ಯೂಷನ್ ಇರುತ್ತೆ. 22 ಲಕ್ಷ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮತ್ತೆ BPL card ಹೋಲ್ಡರ್ಸ್ಗೆ ಅದನ್ನ ಕೊಡ್ತಾರ ಅಂತಾನು ನಾವು ಇದ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರುವಂತ ಕೆಲವೊಂದು ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾಗಿ ಇಂಚಿಂಚಾಗೂ ತಿಳಿಸ್ಕೊಡ್ತಾ ಇರ್ತೀನಿ. ಈಗ ನೀವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತ ಹೇಳಿದ್ರೆ, ಈ ಕ್ಯಾನ್ಸಲೇಷನ್ ಆಗಿರೋದ್ರಲ್ಲಿ 22 ಲಕ್ಷ ಕಾರ್ಡ್ಗಳಿದಾವೆ ಒಟ್ಟಾರೆ ಟೋಟಲ್ ಆಗಿ. ಅದರಲ್ಲಿ ಹೊಸದಾಗಿ ಅಂತಲ್ಲ, ಯಾರಿಗೆಲ್ಲ ಕರೆಕ್ಷನ್ಸ್ಗಳು ಸರಿ ಆಯಿತು, ನೀವು BPL card ಹೋಲ್ಡರ್ಸ್ಗಳೇ ಅಂತ ಹೇಳಿ ಕನ್ಫರ್ಮೇಶನ್ ಸರ್ಕಾರದವರು ಮಾಡ್ಕೊಂಡ್ರು. ಇದಾದ ನಂತರ ನಿಮ್ಗಳಿಗೆ ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಕೂಡ ಮಾಡಿದ್ರು. ತುಂಬಾ ಜನರಿಗೆ ಈಗ ಕಾರ್ಡು ವಾಪಸ್ಸು ಬಂದಿದೆ, ನಿಮ್ಮ ಕೈಗಳಿಗೆ ತಲುಪಿದೆ. ಆದ್ರೆ ಇಲ್ಲಿ APL ಕಾರ್ಡ್ಗೆ ಕೂಡ ಕೆಲವೊಂದಷ್ಟು BPL ಕಾರ್ಡ್ಗಳನ್ನ ವರ್ಗಾವಣೆ ಮಾಡಿರುವಂತದ್ದು. ಅದರಲ್ಲಿ ನಿಮಗೆ ಈಗ ಒಂದಷ್ಟು ಟಾಸ್ಕ್ ಕೂಡ ಇದೆ. ಮುಂದೆ ಯಾವ ಯೋಜನೆಗಳಿಂದ ನಮ್ಗೆ ಹಣ ಬರುತ್ತೆ, ಕೇಂದ್ರ ಸರ್ಕಾರದ ಹಣ ಬರುತ್ತಾ, ರಾಜ್ಯ ಸರ್ಕಾರದ ಎಲ್ಲ ಯೋಜನೆಗಳು ನಮ್ಗೆ ಆಗುತ್ತಾ? ಯಾಕಂದ್ರೆ ಈ ತರ ಕನ್ವರ್ಟ್ ಮಾಡಿರೋದ್ರಿಂದ BPL to APL ನಿಮ್ಗೆ ಯಾವ ಯಾವ ಒಂದು ಸೌಲಭ್ಯಗಳು ಸರ್ಕಾರದಿಂದ ಸಿಗುತ್ತೆ ಅಥವಾ ಸಿಗೋದಿಲ್ವಾ ಅಂತ ಹೇಳಿ ಕನ್ಫ್ಯೂಷನ್ ಇರುತ್ತೆ. ಈಗ 95% BPL card ಹೋಲ್ಡರ್ಸ್ನ ವಾಪಸ್ಸು ಕಾರ್ಡ್ ಕೊಟ್ಟಿದ್ದಾರೆ. ಇನ್ನು ಉಳಿದ 5% ಏನಿದೆಯಲ್ಲ, ಇದು BPL ಇಂದ APLಗೆ ವರ್ಗಾವಣೆ ಮಾಡಿರುವಂತ ಲಿಸ್ಟ್ ಆಗಿರುವಂಥದ್ದು. ಸೊ ಈ 5% ಜನರು ಈ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಏನಿತ್ತು ಸರ್ಕಾರದಲ್ಲಿ, ಇಷ್ಟೇ ಇರಬೇಕು ಅಷ್ಟೇ ಇರಬೇಕು ಅಂತ ಹೇಳಿ ಏನ್ ರೂಲ್ಸ್ ಇತ್ತು, ಇಂಥ ರೂಲ್ಸ್ನ ಮೀರಿರೋರ್ಗೆ ಏನ್ ಮಾಡಿದ್ದಾರೆ, ಕ್ಯಾನ್ಸಲೇಷನ್ ಮಾಡಿಲ್ಲ, ಅದ್ರ ಹೊರತಾಗಿ ನಿಮ್ಮ ಕಾರ್ಡ್ನ APLಗೆ ಕನ್ವರ್ಟ್ ಮಾಡಿದ್ದಾರೆ. ನೀವಿವಾಗ ಪ್ರಶ್ನೆ ಕೇಳ್ಬೋದು, ಹಾಗಾದ್ರೆ ಈ ಕನ್ವರ್ಟ್ ಆಗಿರೋ ಕಾರ್ಡು ನಮ್ಗೆ ಹೇಗೆ ಗೊತ್ತಾಗುತ್ತೆ, ನಾವು ತಿಳ್ಕೊಳ್ಳೋದು ಹೇಗೆ ಅಂತ. ಸಿಂಪಲ್ಲು, ಆಹಾರ ಮತ್ತು ಆಹಾರ ಇಲಾಖೆಗೆ ಹೋಗ್ತೀರಾ, ಇಲ್ಲ ನಿಮ್ಮ ರೇಷನ್ ಡಿಪೋಗಳಿಗೂ ಹೋದ್ರೂ ಸಹ ನಿಮ್ಮ ಕಾರ್ಡಿನ ನಂಬರ್ ಹೊಡೆದಿದ ತಕ್ಷಣ ನಿಮ್ಮ ಕಾರ್ಡು ವರ್ಗಾವಣೆ ಆಗಿದೆಯಾ ಅಥವಾ ನೀವು BPL ಸ್ಥಿತಿಯಲ್ಲಿ ಇದ್ದೀರಾ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ನೀವು ಈ ಕೆಲಸ ಮಾಡಬೇಕು, ಆಹಾರ ಇಲಾಖೆಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು ನಿಮ್ಮ ಹತ್ರ ಇದೆ ಅಲ್ವಾ, ಅದನ್ನೆಲ್ಲ ತಗೊಂಡು ಹೋಗಿ ನಂಬರ್ ಹೇಳಿದ್ರೆ ಚೆಕ್ ಮಾಡಿ ನಿಮಗೆ ನೀವು ಇವಾಗ ಯಾವ ಒಂದು ಪಟ್ಟಿಗೆ ಸೇರ್ತೀರಾ ಅಂತ ಹೇಳಿ ಕ್ಲಾರಿಫಿಕೇಶನ್ ಕೊಡ್ತಾರೆ. ಹಾಗೇನೆ APL card ಇದ್ದವರಿಗೆ ಮುಂದೆ ಯೋಜನೆಗಳು ಸಿಗುತ್ತಾ ಅಂತ ಕೇಳಿದ್ರೆ ಅನ್ನಭಾಗ್ಯ ಯೋಜನೆನ ಕೊಡ್ತೀವಿ, ಗೃಹಲಕ್ಷ್ಮಿನೂ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳಿದ್ದಾರೆ. ಬಟ್ ಇವಾಗ ನಾವು ಫ್ಯಾಕ್ಟ್ ಬಗ್ಗೆ ಮಾತಾಡೋದಾದ್ರೆ ನಿಜವಾಗ್ಲೂ APL card holders ಯಾರಿದ್ದಾರೆ? ಫಾರ್ ಎಕ್ಸಾಂಪಲ್ ಇವಾಗ ನಾನು APL card holder. ಈಗೇನಾಯ್ತು, ನಾನು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕಕ್ಕೆ ಆಗಲ್ಲ, ಗೃಹಲಕ್ಷ್ಮಿಗೆ ಹಾಕಕ್ ಆಗೋದಿಲ್ಲ ನಾನು. ಯಾಕಂದ್ರೆ ನನಗೇನು ಆಗೋದಿಲ್ಲ, ಎಲಿಜಿಬಲ್ ಆಗೋದಿಲ್ಲ ನಾನು APL ಇರೋದ್ರಿಂದ. ಸೊ ನನಗೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಈಗ BPL ಇಂದ APLಗೆ ವರ್ಗಾವಣೆ ಆಗಿರೋರ್ಗೆ ಕೊಡ್ತಾರೆ ಅಂತ ಹೇಳಿ ನಾವು ಹಾಗೆ ಮಾತಾಡೋದಾದ್ರೆ ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಸರ್ಕಾರದವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಿಜವಾಗ್ಲೂ APL card ಹೋಲ್ಡರ್ಸ್ಗೆನೆ ಗೃಹಲಕ್ಷ್ಮಿ ಇದು ಏನು ಹಣ ಬರ್ತಾ ಇಲ್ವಲ್ಲ ನಮಗೆ, ಅಥವಾ ರೇಷನ್ ಅಲ್ಲಿ ನಮ್ಗೆ ಅನ್ನಭಾಗ್ಯನೂ ಕೊಡ್ತಾ ಇಲ್ವಲ್ಲ. ಸೊ ನಿಮ್ಗೇನ್ ಅನ್ಸುತ್ತೆ? ನಿಜವಾಗ್ಲೂ ಹೇಳಿರೋ ಮಾತಂಗೆ ನಡ್ಸ್ಕೊಂತಾರ, ನಿಜವಾಗ್ಲೂ ಕ್ಯಾನ್ಸಲ್ ಮಾಡ್ತಾರ, ಇವಾಗ ಸುಮ್ಮನೆ ಏನೋ ಮಾಡ್ಬೇಕು ಅಂತ ಹೇಳಿ ಮಾಡ್ತಾ ಇದಾರ ಅಂತ ಹೇಳಿ ನಿಮ್ ಅನಿಸಿಕೆನ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಯೋಜನೆಗಳು ಇವ್ರು ಹೇಳಿದ್ದಾರೆ ಕೊಡ್ತೀವಿ ಅಂತ, ಬಟ್ ಯಾವಾಗ ಮತ್ತೆ ಪ್ಲೇಟ್ನ ಬದಲಾಯಿಸ್ತಾರೆ ಅಂತ ಹೇಳಿ ಸರ್ಕಾರದವರಿಂದ ಗೊತ್ತಿಲ್ಲ. ಅದಕ್ಕೆ ಇವಾಗ APLಗೆ ಕನ್ವರ್ಟ್ ಆಗಿರೋರ್ಗೆಲ್ಲರಿಗೂ ಮತ್ತೆ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿ ಸರ್ಕಾರದವರು ಆದೇಶನ ಕೊಟ್ಟಿದ್ದಾರೆ. ಅಂದ್ರೆ ಚೀಫ್ ಮಿನಿಸ್ಟರ್ ಆಗಿರುವಂಥ ಸಿದ್ದರಾಮಯ್ಯ ಅವರು ಮತ್ತೊಮ್ಮೆ ಕ್ರಾಸ್ ವೆರಿಫಿಕೇಶನ್ ಆಗ್ತಾ ಇದೆ. BPL ಇಂದ APLಗೆ ಯಾರೆಲ್ಲ ಕನ್ವರ್ಟ್ ಆಗಿದ್ದಾರೆ ಅಂಥವ್ರ ಕಾರ್ಡ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಮತ್ತೇನಾದ್ರೂ ಚೇಂಜಸ್ ಇದ್ರೆ ಅವ್ರನ್ನ ವಾಪಸ್ BPL ತರ್ತಾರೆ, ಇಲ್ಲಾಂದ್ರೆ APL ಅಲ್ಲೇ ನೀವು ನಿಂತ್ಕೋತೀರಾ. ನಂತರ ನಿಮ್ಗೆ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಪ್ರೊಸೆಸ್ ಶುರುವಾಗತ್ತೆ. ಸೊ ಇದು ಒಂದು ಕ್ಲಿಯರ್ ಕಟ್ ಆಗಿ ಒಂದು ಅಪ್ಡೇಟ್ ಆಗಿತ್ತು ವರ್ಗಾವಣೆ ಆಗಿರುವಂಥವ್ರದ್ದು. ಸೊ ಈ ಒಂದಷ್ಟು ವಿಡಿಯೋನ ನೋಡಿದ್ದೀರಾ, ಅನಿಸಿಕೆ ಏನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋದೊಂದಿಗೆ. ನಮಸ್ಕಾರ.